ನಮಸ್ಕಾರ. ಇತರರ ಮಾತುಗಳಿಗೆ ನಾವು ಕಿವಿಗೊಡುವ ಒಂದು ಸದ್ಬುದ್ಧಿ ನಮ್ಮಲ್ಲಿದ್ರ ನಮ್ಮ ಜೀವನದ ಅದೆಷ್ಟೋ ಅನಾಹುತಗಳಿಂದ ನಾವು ಪಾರಾಗ್ತೀವಿ. ಆ ಆಗುವಂಥ ಅನಾಹುತಗಳು ತಪ್ಪಿ ಹೋಗ್ತಾವ. ಆದರೆ ಯಾವ ಮಾತಿಗೆ ನಾವು ಕಿವಿಗೊಡಬೇಕು, ಯಾವ ಮಾತಿಗೆ ಕಿವಿಗೊಡಬಾರ್ದು ಅನ್ನುವ ವಿವೇಚನೆ ನಮ್ಮಲ್ಲಿ ಮಾತ್ರ ಇರಬೇಕು. ನಮ್ಮ ಹುಟ್ಟಿನಿಂದ ಸಾವಿನವರೆಗೆ ನಾವು ಸಾಗುವ ಸಂದರ್ಭದಲ್ಲಿ ಅನೇಕ ಜನರು ನಮ್ಮವರು ನಮಗೆ ಅದೆಷ್ಟೋ ಸಲಹೆಗಳನ್ನು ನೀಡ್ತಿರ್ತಾರೆ. ನಾವು ಕೇಳಲಿ ಬಿಡ್ಲಿ, ಎಲ್ಲರೂ ನಮ್ಮ ಹತ್ರ ಬಂದು ನಮಗೆ ಸಲಹೆಗಳನ್ನ ನೀಡ್ತಾರೆ. ನೀಡುವಂಥ ಸಂದರ್ಭದಲ್ಲಿ ಅದೆಷ್ಟೋ ಜನರ ಸಲಹೆಗಳು ಬಹಳ ಮೌಲ್ಯಯುತವಾಗಿರ್ತವ. ಅವು ನಮ್ಮ ಜೀವನಕ್ಕೆ ಬಹಳಷ್ಟು ಪೂರಕವಾಗಿರ್ತವ, ಒಂದು ಬೆಳವಣಿಗೆಗೆ ಅವಶ್ಯಕವಾಗಿರ್ತವ. ಆ ಇತರರ ಮಾತುಗಳನ್ನ ಕೇಳುವ ತಾಳ್ಮೆ ನಮ್ಮಲ್ಲಿ ಇರ್ಬೇಕು. ಸರಿ ಅನ್ಸಿದ್ದನ್ನ ಸ್ವೀಕರಿಸುವ ಮನೋಭಾವನೂ ಕೂಡ ನಮ್ಮಲ್ಲಿ ಇರಬೇಕಾಗ್ತದೆ. ಯಾರು ನಮ್ಗೆ ಬುದ್ಧಿವಾದ ಹೇಳಿರ್ತಾರ, ಆ ಮಾರ್ಗದರ್ಶನ ಮಾಡಿರ್ತಾರ, ಆ ಮಾರ್ಗದರ್ಶನವು ನಮಗೆ ಸರಿ ಅನ್ಸಿತ್ತು, ಹಿತ ಅನ್ಸಿತ್ತು ಅಂದ್ರೆ ಅದನ್ನು ನಾವು ಅನುಸರಿಸ್ಬೇಕು. ಅದರಿಂದ ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಅದೆಷ್ಟೋ ಅನಾಹುತಗಳು ದೂರ ಆಗಿ ಹೋಗ್ತಾವ, ಕಷ್ಟಗಳು ಅಲ್ಲೇ ಕರಿಬೀಳ್ತಾವ. ನಾನೇ ಸರಿ, ನಂದೇ ವಿಚಾರ ಬರೋಬರಿ ಅನ್ನೋ ವಿಚಾರ ನಮ್ಮಲ್ಲಿತ್ತು ಅಂದ್ರ ಆಗ ನಾವು ಎಡವುತ್ತೀವಿ, ಬೀಳುತ್ತೀವಿ, ನೋವನ್ನ ಅನುಭವಿಸ್ತೀವಿ. ಅದಕ್ಕ ಇತರರ ಮಾತುಗಳನ್ನು ನಾವು ಕೇಳಬೇಕಾಗ್ತದ. ಈ ಇತರರ ಮಾತುಗಳನ್ನ ಕೇಳುವಂತ ಸಂದರ್ಭದಲ್ಲಿ ನಾನು ಕಂಡುಕೊಂಡಂತೆ, ನಮ್ಮ ಸುತ್ತಮುತ್ತಲ ಜನರಲ್ಲಿ ಕಂಡುಕೊಂಡಂತೆ, ಬೇರೆಯವರ ಚುಚ್ಚು ನುಡಿಗಳನ್ನು ಕೇಳ್ತಾರ ಅವರು. ಬೇರೆಯವರ ಅದು ಅಹಿತಕರ ಮಾತುಗಳನ್ನು ಅವ್ರು ಕೇಳ್ತಾರ. ಬೇರೆಯವ್ರು ಏನ್ ಚುಚ್ಚಕ್ ಬರ್ತಾರಲ್ಲ ಅಂತ ಮಾತುಗಳು ನಾವು ಬಹಳ ಕೇಳ್ತೀವಿ. ನಮಗ್ ಒಳ್ಳೇದಾಗಂತ ಮಾತುಗಳು ಏನು ಬ ಹೇಳಕ್ ಬರ್ತಾರಲ್ಲ ಅಂಥವ್ರ ಮಾತುಗಳನ್ನ ನಾವು ಕೇಳೋದಿಲ್ಲ. ಅಂಥವ್ರ ಮಾತುಗಳನ್ನ ನಾವು ನಿರ್ಲಕ್ಷಿಸ್ಬಿಡ್ತೀವಿ. ಅದರಿಂದ ನಮ್ಗೆ ನಷ್ಟ ಆಗ್ತದ. ಕೆಲವೊಬ್ಬರು ಆ ನಮ್ಮ ಬಗ್ಗೆ ಕೆಟ್ಟದಾಗಿ ನಮ್ಮ ಹತ್ರ ಒಳ್ಳೆಯವ್ರ ಇರ್ತಾರ, ಆದ್ರೆ ನಮ್ಮ ಬಗ್ಗೆ ಕೆಟ್ಟ ಬಯಸ್ತಿರ್ತಾರ. ಅಂಥವ್ರ ಮಾತುಗಳನ್ನ ನಾವು ಕೇಳ್ತೀವಿ. ಯಾರು ಬಂದು ಹೇಳ್ತಾರ, ಅವ್ರು ಹಿಂಗಂದ್ರು ನೋಡು, ಇವ್ರು ಹಿಂಗಂದ್ರು ನೋಡು ಅಂದ್ರೆ ನಮ್ಮನ್ನ ಪ್ರೇರೇಪಿಸಕತ್ತಾರ ಅವರು. ನಾವು ಹಂಗಂದ್ರ ಹಿಂಗಂದ್ರನಂತ ಆ ಸಂಬಂಧಗಳನ್ನ ಕೆಡಿಸ್ಕೊಂಡು ಕುಂದಿರ್ತೀವಿ. ಏನೋ ಒಳ್ಳೇದನ್ನ ನಾವು ಸಾಧಿಸ್ಲಿಕ್ಕೆ ಹೊಂಟಿರ್ತೀವಿ, ಹಂಗ್ ಮಾಡಿದ್ರೆ ಹಿಂಗಾಗ್ತದ, ಹಿಂಗ್ ಮಾಡಿದ್ರೆ ಹಂಗಾಗ್ತದ, ಎಲ್ಲ ಕೆಡ್ತದ ಅಂತ ಭಯಪಡಿಸ್ತಾರ. ಅಂಥವ್ರ ಮಾತುಗಳನ್ನ ನಾವು ಕೇಳ್ತೀವಿ. ಯಾರು ನಮ್ಮ ಹಿತಕ್ಕಾಗಿ ಹೇಳ್ತಿರ್ತಾರ ಅಂಥವ್ರ ಮಾತುಗಳು ಕೆಲವೊಂದ್ಸರಿ ಕಠೋರವಾಗಿರ್ಬೋದು, ಆದ್ರೆ ಅದು ನಮ್ಗೆ ಒಳ್ಳೇದನ್ನು ಉಂಟು ಮಾಡ್ತವೆ. ಆ ಕಠೋರ ಮಾತುಗಳನ್ನ ನಾವು ಸ್ವೀಕರಿಸ್ಬೇಕ. ಅವ್ರು ಬೈದು ಹೇಳ್ತಿರ್ತಾರ, ಪ್ರೀತಿಯಿಂದ ಹೇಳ್ತಾರಲ್ಲ. ಇವು ಒಂದು ಪ್ರೀತಿಯಿಂದ ಕಾಳಜಿಲಿಂದ ಏನ್ ನಮ್ಮ ಮ್ಯಾಲ ಅಪಾರವಾದ ಪ್ರೀತಿ ವ್ಯಕ್ತಪಡಿಸಿ ಕಾಳಜಿ ವ್ಯಕ್ತಪಡಿಸಿ ಏನ್ ಹೇಳ್ತಿರ್ತಾರಲ್ಲ, ಅದ್ರಾಗ ಒಂದು ಕುಟಿಲತೆ ಇರ್ತದ, ಅದ್ರಾಗ ಒಂದು ಏನೋ ಸೆನ್ಸ್ ಇರ್ತದ. ಹಂಗಂತೇಳಿ ನಮ್ಮನ್ನ ಅತಿಯಾಗಿ ಪ್ರೀತಿಸುವವರು ಕೂಡ ಕೆಲವೊಂದ್ಸರಿ ಪ್ರೀತಿಯಿಂದ ಹೇಳ್ತಾರ, ಅವುಗಳನ್ನು ಅಪಾರ್ಥ ಮಾಡ್ಕೊಳ್ಬಾರ್ದು. ಮತ್ತ ನಮ್ಮ ಹಿತವನ್ನು ಬಯಸುವವ್ರನ್ನ ನಮ್ಮ ಮೇಲೆ ಸಿಟ್ಟಾಗಿ ಹೇಳ್ತಾರ, ಅದನ್ನು ನಾವು ಸ್ವೀಕರಿಸೋದಿಲ್ಲ. ನಿಷ್ಠುರವಾಗಿ ಹೇಳ್ತಾರ, ಖಡಕ್ಕಾಗಿ ಹೇಳ್ತಾರ, ಅವುಗಳನ್ನು ನಾವು ಸ್ವೀಕರಿಸೋದಿಲ್ಲ, ತಳ್ಳಿ ಹಾಕ್ತೀವಿ. ಆ ಮಾತುಗಳನ್ನು ಸ್ವೀಕರಿಸ್ಬೇಕಾಯ್ತು, ಅವು ಸ್ವೀಕರಿಸಲ್ಲ. ಈ ಮಾತುಗಳನ್ನ ತಿರಸ್ಕರಿಸ್ಬೇಕಾಯ್ತು, ಇವುಗಳನ್ನ ತಿರಸ್ಕರಿಸೋದಿಲ್ಲ. ಹಿಂಗಾಗಿ ಎಡವಟ್ಟು ಮಾಡ್ಕೊಂಡು ಕುಂದಿರ್ತೀವಿ. ಜೀವನದಾಗ ಎಡವಟ್ಟಾಗಕ್ ಶುರು, ಅಲ್ಲಿ ನಮ್ಮ ಜೀವನ ಹಳಿ ತಪ್ತದ. ಹಳಿ ತಪ್ಪಿಸ್ಲಿಕ್ಕೆ ಏನು ಸಿಹಿ ಮಾತುಗಳನ್ನ ನಮ್ಗೆ ಹೇಳಿ ಹೋಗಿದ್ದು ಅವು ಖುಷಿ ಪಡ್ತಾರ. ಯಾಕಂದ್ರೆ ಅವ್ರು ಹೇಳಿದ್ದಾಯ್ತು, ಸುದ್ದ ಆಗ್ಬೇಕು, ನಮ್ಮ ಜೀವನ ಚಂದ ಇರ್ಬೇಕು ಅಂತೇಳಿ ಏನ್ ನಿಷ್ಠುರವಾಗಿ ಹೇಳಿದ್ರು ಅವ್ರ ವ್ಯಥೆ ಪಡ್ತಾರ, ಅವ್ರಿಗೆ ದುಃಖ ಆಗ್ತದ ನಮ್ಮ ಕಷ್ಟ ನೋಡಿ. ಯಾಕಂದ್ರ ನಾವು ಸುಖವಾಗಿರುವುದನ್ನು ಅವ್ರು ಬಯಸ್ತಿರ್ತಾರ. ಅದಕ್ಕಾಗಿ ಹಿತವಚನಗಳನ್ನು ಹೇಳ್ತಿರ್ತಾರ, ಬುದ್ಧಿಯ ಮಾತುಗಳನ್ನು ಅವ್ರು ಹೇಳ್ತಿರ್ತಾರ, ಅವುಗಳನ್ನು ನಾವು ಕೇಳಲ್ಲ. ಅದಕ್ಕ ಯಾವ ಮಾತುಗಳನ್ನ ಕೇಳಬೇಕು, ಯಾವ ಮಾತುಗಳನ್ನ ಕೇಳಬಾರ್ದು ಅನ್ನೋದನ್ನು ನಾವು ಮೊದಲು ಕಲಿಬೇಕು. ಕಲ್ತ ನಂತರನೇ ನಮ್ಗೆ ಗೊತ್ತಾಗ್ತದ. ಕೇಳುವ ಸದ್ಬುದ್ಧಿ ನಮ್ಮಲ್ಲಿದ್ರ ಜೀವನದಲ್ಲಿ ಬರ್ತಕ್ಕಂಥ ಅದೆಷ್ಟೋ ಅನಾಹುತಗಳು ದೂರ ಹೋಗ್ತವೆ. ಉತ್ತಮ ಮಾತುಗಳನ್ನ ಕೇಳುವ ಸದ್ಬುದ್ಧಿ, ಇನ್ನು ಕೆಟ್ಟ ಮಾತುಗಳು ಕೇಳುವ ಚಟನೆ ನಮ್ಮಲ್ಲಿ ಆದ. ಬಹಳಷ್ಟು ಜನ ಹಂಗೆ ಯಾರೋ ಬಂದು ಏನೋ ಹೇಳ್ತಾರ, ಯಾರ ಬಗ್ಗೆ ಏನೋ ಹೇಳ್ತಾರ, ಅದೇನು ಸತ್ಯವೋ ಅಸತ್ಯವೋ ನಾವು ಪ್ರಮಾಣೀಕರಿಸಿ ನೋಡೋದೇ ಇಲ್ಲ. ಸುಮ್ ನಾವು ನಿರ್ಧಾರ ತೊಗೊಂಡ್ಬಿಡ್ತೀವಿ, ದುಡಿಕ್ ನಿರ್ಧಾರ ತೊಗೊಂಡ್ಬಿಡ್ತೀವಿ. ನಾವು ದುಡಿಕ್ ನಿರ್ಧಾರ ತಗೋವಂತೆ ಅವರು ಪ್ರೇರೇಪಿಸಿ ಹೇಳ್ಕತ್ತಾರ. ಆ ರೀತಿಯ ಹೇಳುವವರ ಬಗ್ಗೆ ನಾವು ಬಹಳ ಎಚ್ಚರದಿಂದಿರ್ಬೇಕು. ಅಲ್ಲಿ ಕೂಡ ಅನಾಹುತಗಳು ನಮ್ಮಲ್ಲಿ ಬಂದು ಕುಂತ್ಬಿಡ್ತಾವ. ಅಂಥವ್ರ ಮಾತು ಕೇಳೋದ್ರಿಂದ ಅನಾಹುತಗಳು ದೂರ ಆಗೋದಿಲ್ಲ, ಅವುಗಳು ಬಂದು ಕುಂದಿರ್ತಾವ. ಹೆಚ್ಚು ಸಮಸ್ಯೆಗಳು ಉಂಟಾಗ್ತವ ನಮ್ಮ ಜೀವನದಲ್ಲಿ. ಆ ಕಾರಣಕ್ಕಾಗಿ ಕಿವಿ ಚುಚ್ಚುವವರಕ್ಕಿಂತ ಕಿವಿ ಹಿಂಡುವವರು ಲೇಸು ನಮಗೆ. ಕಿವಿ ಹಿಂಡಿ ಮಾರ್ಗದರ್ಶನ ಮಾಡ್ತಾರಲ್ಲ ಅಂಥವ್ರು ನಮಗೆ ಬಹಳಷ್ಟು ಉತ್ತಮ. ಆದ್ರೆ ಕಿವಿ ಹಿಂಡಿದಾಗ ನೋವು ಆಗ್ತದಲ್ಲ, ಅದಕ್ಕೆ ನಾವು ಅವರನ್ನು ಇಷ್ಟಪಡೋದಿಲ್ಲ. ಕಿವಿ ಚುಚ್ಚಿ ಅವರು ಮಧುರವಾಗಿ ಹೇಳ್ತಾರಲ್ಲ, ಅದು ನಮಗೆ ಇಷ್ಟ ಆಗ್ತದೆ. ಅದರ ಬಗ್ಗೆ ಸ್ವಲ್ಪ ಎಚ್ಚರ ಇರಬೇಕು. ಧನ್ಯವಾದಗಳು.